ಈ ದಿನ ನಮ್ಮ ಸಿಟಿಜನ್ ಕೋಆಪರೇಟಿವ್ ಬ್ಯಾಂಕ್ನ ಚುನಾವಣೆ ನಡೆದಿದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಎಲ್ಲ ಸದಸ್ಯರುಗಳು ನಮ್ಮ ಬ್ಯಾಂಕಿನ ಅಭಿವೃದ್ಧಿ ಪ್ರಗತಿಪರ ತಂಡಕ್ಕೆ ಇವತ್ತು ಮತವನ್ನು ಕೊಟ್ಟಿದ್ದಾರೆ. ನಮ್ಮ ತಂಡದಲ್ಲಿ ಹದಿನೈದು ಜನದಲ್ಲಿ ಹದಿನಾಲ್ಕು ಸದಸ್ಯರು ನಮ್ಮಲ್ಲಿ ಗೆದ್ದಿದ್ದಾರೆ. ಇದನ್ನು ಸದಸ್ಯರುಗಳಲ್ಲಿ ಏನು ಸೂಚಿಸುತ್ತೆ ಅಂದರೆ, ಇದು ಕೆ ಬಿ ವೆಂಕಟೇಶ್ ಅವರು, ಚೆನ್ನಪ್ಪನವರು ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ನಡೆಸ್ಕೊಂಬಂದಿರೋಂಥ ಒಂದು ಸಿಟಿಜನ್ ಕೋಆಪರೇಟಿವ್ ಬ್ಯಾಂಕ್ ಸಂಸ್ಥೆ. ಈ ಭಾಗದಲ್ಲಿ ಸದಸ್ಯರುಗಳು ಅದ್ರ ಮೇಲೆ ತುಂಬ ಅಭಿಮಾನ, ಪ್ರೀತಿ, ವಿಶ್ವಾಸ ಇಟ್ಕೊಂಡು ಬ್ಯಾಂಕಿನ ಅಭಿವೃದ್ಧಿಗೋಸ್ಕರ ಮತ್ತು ನಮ್ಮ ತಂಡದಲ್ಲಿರ್ತಕ್ಕಂಥವ್ರು ಎಲ್ಲರನ್ನೂ ಜಯಶೀಲರನ್ನಾಗಿ ಮಾಡಿದ್ದಾರೆ. ನಮ್ಮ ತಂಡಕ್ಕೆ ಮತ್ತು ಇವತ್ತು ಮತದಾನದಲ್ಲಿ ಭಾಗವಹಿಸಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸದಸ್ಯರುಗಳಿಗೂ ನನ್ನ ತಂಡದ ಎಲ್ಲ ಸದಸ್ಯರುಗಳ ಪೈಕಿ ಅವರಿಗೆ ಒಂದು ಯಾರು ಇವತ್ತು ಬಂದು ಚುನಾವಣೆಯಲ್ಲಿ ಸದಸ್ಯರು ಭಾಗವಹಿಸಿ ನಮ್ಮ ತಂಡಕ್ಕೆ ಮತ್ತು ಮತದಾನದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ಸಹ ಇವತ್ತು ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಮುಂದೆ ಅವರ ಒಂದು ವಿಶ್ವಾಸವನ್ನು ನಾವು ಬ್ಯಾಂಕಿನ ಪ್ರಗತಿಯತ್ತ ಕೊಂಡೊಯ್ಯಲಿಕ್ಕೆ ನಮಗೊಂದು ಸ್ಫೂರ್ತಿ ಇದೆ. ಸುಮಾರು ಒಂದು ಹದಿನೈದು ವರ್ಷಗಳಿಂದ ನನ್ನ ನೇತೃತ್ವದಲ್ಲೇ ಇದು ಚುನಾವಣೆಯನ್ನು ನಡೆಸ್ತಾ ಇರೋದು. ನಮ್ಮ ತಂಡದಲ್ಲಿ ಇರ್ತಕ್ಕಂಥ ಒಗ್ಗಟ್ಟು ಮತ್ತು ಎಲ್ಲ ಪ್ರೀತಿ ವಿಶ್ವಾಸ ಇದು ಸೂಚಿಸುತ್ತೆ. Thank you.
ಸತತವಾಗಿ ಗೆಲ್ಲೋಕ್ಕೆ ಕಾರಣ ಏನು?
ಹಾಂ ಸರ್, ಗೆಲ್ಲಲಿಕ್ಕೆ ಕಾರಣ ಅಂತಂದರೆ ಇದು ಇದು ಸಾರ್ವತ್ರಿಕ ಚುನಾವಣೆಗಳೇ ಬೇರೆ, ಇದು ಬ್ಯಾಂಕಿನ ಚುನಾವಣೆಯೇ ಬೇರೆ. ಬ್ಯಾಂಕಲ್ಲಿ ಅಭಿವೃದ್ಧಿನ ಜನ ನೋಡ್ತಾರೆ. ಮತ್ತು ಒಂದು ಏನು ನಾವು ಅಧ್ಯಕ್ಷರಾಗಿ ಸದಸ್ಯರ ಹತ್ರ ಏನು ಯಾವ ರೀತಿ ನಡ್ಕೋತೀರಿ, ಅವರ ಒಂದು ಸಮಸ್ಯೆಗಳ ಬಗ್ಗೆ ಸ್ಪಂದಿಸತಕ್ಕಂಥದ್ದು, ಮತ್ತು ಸದಸ್ಯರುಗಳಿಗೆ ನಾವು ಏನು ಇವತ್ತು ವಿದ್ಯಾರ್ಥಿಗಳಿಗೆ ಅವರ ಒಂದು ಏನು ನಾವು ಅವ್ರನ್ನ ಒಂದು ವಿದ್ಯಾರ್ಥಿ ಪ್ರೋತ್ಸಾಹ ನೀಡ್ತಾ ಇದ್ದೀರಿ, ಅದನ್ನು ಸಹ ಇದರಲ್ಲಿ ಸೇರಿಕೊಳ್ಳುತ್ತೆ. ಆಮೇಲೆ ಮತ್ತು ನಾವೇನು ಅಭಿವೃದ್ಧಿಯನ್ನು ಆರ್ಥಿಕವಾಗಿ ನಾವು ಯಾವತ್ತೂ ಹೊಸ ಪ್ರತಿ ವರ್ಷವೂ ನಾವು ಒಂದು ಪ್ರಗತಿ ಇದರಲ್ಲಿ ಇರೋದ್ರಿಂದ ಜನ ಅದನ್ನು ಇಷ್ಟಪಟ್ಟು ನಮ್ಮ ತಂಡನೇ ಆಯ್ಕೆ ಮಾಡಿದ್ದಾರೆ.
ಸರ್, ಬ್ಯಾಂಕ್ ಈಗ ಪ್ರಗತಿ ಅಂದರೆ ಎಷ್ಟು ಲಾಭದಲ್ಲಿದೆ ಮತ್ತು ನಿಮ್ಮನ್ನೇ ಆರಿಸಿದ್ರೆ ಯಾವ ರೀತಿ ಮುಂದೆ?
ಅದೆಲ್ಲ ಗೊತ್ತಾಯ್ತು. ಪ್ರಗತಿಯಲ್ಲಿ ಅಂಕಿಅಂಶಗಳೆಲ್ಲ ಮುಂದಿನ ದಿನಗಳಲ್ಲಿ ತಿಳಿಸಿದೆ. ಬಟ್ ಏನಂದರೆ ನಮ್ಮ ಎಲ್ಲ ವಿಶ್ವಾಸ, ನಮ್ಮ ಎಲ್ಲ ಪ್ರೀತಿ ವಿಶ್ವಾಸ ಇಟ್ಟು ನಮ್ಮ ತಂಡದಲ್ಲಿ ಸತತವಾಗಿ ಹದಿನೈದು ವರ್ಷಗಳಿಂದ ಗೆಲ್ಸ್ಕೊಂಬರ್ತಾ ಇರೋದು ನಮಗೆಲ್ಲ ಒಂದು.
ನಿಮ್ಗೆ ಎಷ್ಟು ಬೇಕು ಅಷ್ಟು ತಂತೀವಿ, ಸುಮ್ಮನಿರ್ರಿ.